ಗೆಳೆಯರೇ, Krushi Master ಗೆ ಸ್ವಾಗತ. ಗೆಳೆಯರೇ, ಮೆಣಸಿನಕಾಯಿ ಬೆಳೆಯಲ್ಲಿ ಅಧಿಕ ಹೂವು ಮತ್ತು ಕಾಯಿ ಬರಲು ಬಳಸಬೇಕಾದ ಅತ್ಯುತ್ತಮ ಟಾಪ್ 5 ಔಷಧಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ಕೆಲವು ವಾತಾವರಣ ಪರಿಸ್ಥಿತಿಯ ಪ್ರಭಾವದಿಂದ ಮೆಣಸಿನಕಾಯಿ ಗಿಡ ಸರಿಯಾದ ಪೋಷಕಾಂಶಗಳನ್ನು ತೆಗೆದುಕೊಳ್ಳದ ಪರಿಸ್ಥಿತಿಯಲ್ಲಿದ್ದಾಗ ಪೋಷಕಾಂಶಗಳನ್ನು ಒದಗಿಸುವ ಅವಶ್ಯಕತೆ ಇರುತ್ತದೆ. ಬೇಕಾದ ಪೋಷಕಾಂಶಗಳನ್ನು ಒದಗಿಸುವುದರಿಂದ ಗಿಡ ಬೆಳವಣಿಗೆ ಚೆನ್ನಾಗಿದ್ದು ಅಂದುಕೊಂಡಷ್ಟು ಬೆಳೆ ಅಥವಾ ಇಳುವರಿ ಬರುವ ಸಾಧ್ಯತೆ ಇರುತ್ತದೆ ಗೆಳೆಯರೇ. ಟಾಪ್ 5 ಔಷಧಗಳಲ್ಲಿ ಮೊದಲನೆಯದು ಬಾಯರ್ ಅವರ ಆಂಬಿಷನ್. ಇದರೊಳಗೆ ಅಮಿನೋ ಆ್ಯಸಿಡ್, ಫುಲ್ವಿಕ್ ಆ್ಯಸಿಡ್ ಮತ್ತು ಮೈಕ್ರೋ ಎಲಿಮೆಂಟ್ಸ್ ಇರುತ್ತವೆ. ಇದನ್ನು ಎಕರೆಗೆ 350 ml ಬಳಸಬೇಕು. ಇದನ್ನು ಬೆಳೆಯ ಕಾಲಾವಧಿಯಲ್ಲಿ 4 ಬಾರಿ ಸ್ಪ್ರೇ ಮಾಡಬೇಕು. ಇದನ್ನು ಕಾಪು ಕಾಯಿ ಬರುವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡಗಳಲ್ಲಿ ಫೋಟೋಸಿಂಥಸಿಸ್ ಪ್ರಕ್ರಿಯೆ ಹೆಚ್ಚಾಗುತ್ತದೆ. ಇದರೊಳಗಿರುವ ಅಮಿನೋ ಆ್ಯಸಿಡ್, ಫುಲ್ವಿಕ್ ಆ್ಯಸಿಡ್ ಮತ್ತು ಮೈಕ್ರೋ ಎಲಿಮೆಂಟ್ಸ್ ಗಿಡದ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ ಮತ್ತು ಅಧಿಕ ಕಾಪು ಬರಲು ಸಹಾಯ ಮಾಡುತ್ತವೆ. ಇದು 1 ಲೀಟರ್ ಬಂದು 1100ರಿಂದ 1400 ರೂಪಾಯಿಗಳಿರುವ ಸಾಧ್ಯತೆ ಇರುತ್ತದೆ ಗೆಳೆಯರೆ. ಎರಡನೇ ಔಷಧ UPL ಅವರ ಝೈನಾಕ್ಸಾ. ಇದರೊಳಗೆ ಆರ್ಥೋಸಿಲಿಸಿಕ್ ಆ್ಯಸಿಡ್ 0.6% ಎಂಬ ಕೆಮಿಕಲ್ ಇರುತ್ತದೆ. ಇದನ್ನು 500 ml 1 ಎಕರೆಗೆ ಬಳಸಬೇಕು. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡ ಒತ್ತಡಕ್ಕೆ ಒಳಗಾಗದಂತೆ ಮಾಡುತ್ತದೆ ಮತ್ತು ಬೆಳೆಯ ಕ್ವಾಲಿಟಿಯನ್ನು ಮತ್ತು ಕಾಯಿ ತೂಕ ಬರಲು ಸಹಾಯ ಮಾಡುತ್ತದೆ. ಈ ಸಿಲಿಸಿಕ್ ಆ್ಯಸಿಡ್ ಗಿಡಕ್ಕೆ ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಸಿಗುವಂತೆ ಮಾಡುತ್ತದೆ. ಸಿಲಿಸಿಕ್ ಆ್ಯಸಿಡ್ ಗಿಡಕ್ಕೆ ಬೇಕಾದ ಪೋಷಕಾಂಶಗಳನ್ನು ಒದಗಿಸಿಕೊಡುತ್ತದೆ. ಬೆಳೆಯ ಕಾಲಾವಧಿಯಲ್ಲಿ ಇದನ್ನು 2 ಬಾರಿ ಮಾತ್ರ ಸ್ಪ್ರೇ ಮಾಡಬೇಕು. ಮೊದಲನೇ ಬಾರಿ ಹೂ ಮೊಗ್ಗು ಬರುವ ಸಮಯದಲ್ಲಿ ಮತ್ತು ಎರಡನೇ ಸಲ ಕಾಯಿ ಬರುವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು. ಇದು 500 ml 650 ರೂಪಾಯಿ ಇರುವ ಸಾಧ್ಯತೆ ಇರುತ್ತದೆ. ಮೂರನೇ ಔಷಧ ಡವ್ ಕಂಪನಿಯವರ ಹ್ಯೂಮಿಸಿಲ್. ಇದರೊಳಗೆ ಹ್ಯೂಮಿಸಿಲ್ 6% ಎಂಬ ಕೆಮಿಕಲ್ ಇರುತ್ತದೆ. ಇದನ್ನು 1 ಎಕರೆಗೆ 350 ml ಬಳಸಬೇಕು. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡಕ್ಕೆ humic acids ಸಿಗುತ್ತದೆ. ಇದು ಹೆಚ್ಚು ಸಂಖ್ಯೆಯಲ್ಲಿ ಕೊಂಬೆ ಬರಲು ಸಹಾಯ ಮಾಡುತ್ತದೆ. ಇದು ಗಿಡಕ್ಕೆ ಬೇಕಾದ ಮೈಕ್ರೋ ಮತ್ತು ಮ್ಯಾಕ್ರೋ ಪೋಷಕಾಂಶಗಳ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ವೇಗವಾಗಿ ಗಿಡ ಬೆಳೆಯಲು ಮತ್ತು ಕಾಪು ಬರಲು ಸಹಾಯ ಮಾಡುತ್ತದೆ. ಇದು ಗಿಡಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಗಿಡದ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ ಮತ್ತು ಕಾಪು ಕಾಯಿ ಸೆಟ್ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಇದರ ಬೆಲೆ ಬಂದು 1 ಲೀಟರ್ 600ರಿಂದ 700 ಇರುವ ಸಾಧ್ಯತೆ ಇರುತ್ತದೆ. ನಾಲ್ಕನೇ ಔಷಧ ನಾಗಾರ್ಜುನ್ ಕಂಪನಿಯವರ ಅಟಾನಿಕ್. ಇದರೊಳಗೆ ಸೋಡಿಯಂ ಪ್ಯಾರಾ ನೈಟ್ರೋಫಿನೋಲೇಟ್ 0.3% SL ಎಂಬ ಕೆಮಿಕಲ್ ಇರುತ್ತದೆ. ಇದನ್ನು 1 ಎಕರೆಗೆ 250 ml spray ಮಾಡಬೇಕು. ಇದನ್ನು ಹೂ ಬರುವ ಸ್ಟೇಜಿನಲ್ಲಿ ಮತ್ತು ಕಾಯಿ ಬೆಳವಣಿಗೆ ಆಗುವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡ ಬೆಳವಣಿಗೆ ಸರಿಯಾದ ರೀತಿಯಲ್ಲಿರುತ್ತದೆ. ಗಿಡಕ್ಕೆ ಬೇಕಾದ ಪೋಷಕಾಂಶಗಳು ಇದನ್ನು ಸ್ಪ್ರೇ ಮಾಡುವುದರಿಂದ ಲಭಿಸುತ್ತವೆ. ಇದು ಕಾಪ್ ಸೆಟ್ ಮಾಡಲು ಸಹಾಯ ಮಾಡುತ್ತದೆ. ಇದು ಗಿಡವನ್ನು ಒತ್ತಡದಿಂದ ರಕ್ಷಿಸುತ್ತದೆ. ಇದರ ಬೆಲೆ ಬಂದು 250 ml 480 ರೂಪಾಯಿ. ಐದನೇ ಔಷಧ ಧನುಕಾ ಕಂಪನಿಯವರ ಧನಜೈಮ್ ಗೋಲ್ಡ್ ಅಂತ. ಇದರೊಳಗೆ ಬಯೋಲಾಜಿಕಲ್ ಆರ್ಗಾನಿಕ್ ಮಿಕ್ಸರ್ ಇರುತ್ತದೆ. ಸಮುದ್ರದಲ್ಲಿರುವ ಪಾಚಿಯಿಂದ ತಯಾರಿಸಿದ ಸೀವೀಡ್ ಎಕ್ಸ್ಟ್ರಾಕ್ಟ್ ಇರುತ್ತದೆ. ಇದನ್ನು 1 ಎಕರೆಗೆ 200 ml spray ಮಾಡಬೇಕು. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡದ ಫೋಟೋಸಿಂಥಸಿಸ್ ಆಕ್ಟಿವಿಟಿಯನ್ನು ಹೆಚ್ಚಿಸುತ್ತದೆ. ಇದು ಗಿಡಕ್ಕೆ ಬೇಕಾದ ಪೋಷಕಾಂಶಗಳನ್ನು ಭೂಮಿಯಿಂದ ತೆಗೆದುಕೊಳ್ಳುವ ಹಾಗೆ ಮಾಡುತ್ತದೆ. ಇದು ಗಿಡದ ಕೊಂಬೆರೆಂಬೆಗಳನ್ನು ಹೆಚ್ಚಿಸುತ್ತದೆ. ಇದು ವಾತಾವರಣದ ಉಷ್ಣತೆಯಿಂದ ಗಿಡವನ್ನು ರಕ್ಷಿಸುತ್ತದೆ. ಇದು ಕಾಪು ಮತ್ತು ಕಾಯಿ ಬರಲು ಗಿಡಕ್ಕೆ ಪ್ರಚೋದನೆ ಮಾಡುತ್ತದೆ. ಬೆಳೆಯ ಕಾಲಾವಧಿಯಲ್ಲಿ 2 ಬಾರಿ ಮಾತ್ರ ಸ್ಪ್ರೇ ಮಾಡಬೇಕು. ಇದರ ಬೆಲೆ ಬಂದು 1 ಲೀಟರ್ 820ರಿಂದ 900 ಇರುವ ಸಾಧ್ಯತೆ ಇರುತ್ತದೆ. ಗೆಳೆಯರೇ, ಈ 5 ಔಷಧಗಳು ಬಳಸುವುದರಿಂದ ಅಧಿಕ ಹೂವು ಕಾಯಿ ಬರಲು ಸಹಾಯ ಮಾಡುತ್ತದೆ. ಇವುಗಳನ್ನು ಬದಲು ಬದಲು ಮಾಡಿ ಸ್ಪ್ರೇ ಮಾಡಬೇಕು.